ಮೆರಸುವೆ ಹಾಡಿ. ಆ ನಾನೇ ಶಾನೆ
ಹೌದು ಹೌದು.
ಅನಬ್ಯಾಡರೋ ಕೋಡಿ ನೀವ ಮನಗೇಡಿ. ಆ ನಾನೇ ಶಾನೆ ಅನಬಾರದ ಕೋಡಿ ನೀವು ಮನಗೇಡಿ. ಆ
ಸತ್ಯ ಸಿದ್ಧರ ನೋಡಿ ಒತ್ತ ಮೆರಸುವೆ ಹಾಡೆ. ಸತ್ಯ ಸಿದ್ಧರ ನೋಡಿ ಒತ್ತ ಮೆರಸುವೆ ಹಾಡೆ. ನಾನೇ ಶಾನೆ ಅನಬ್ಯಾಡ ಕೊಡಿ ನೇ ಮನಗೇಡೆ. ಆ ನಾನೇ ಶಾನೆ ಅನಬ್ಯಾಡ ನೇ ತೆಳಗೇಡೆ.
ಏ ಶಿವನ ಸೇವೆ ಅಂಶದ ಮಾಡಿ ಕೈಯಾಗ ಹಿಡದನ ಹೂವಿನ.
ಹೂವಿನ ದುರಳಿ,
ಶಿವನ ಸೇವೆ ಅಂಶದ ಮಾಡಿ ಕೈಯಾಗ ಹಿಡದನ ಹೂವಿನ.
ಹೂವಿನ ದುರಳಿ.
ಆ ಆ ಕಾಪಿ ಕಲಕದ ಶೀತಳನು
ನೋಡಿ
ತಂದನ ಓಡಿ. ಆ ಕಾಪಿ ಕಲಕದ ಶೀತಳನು
ನೋಡಿ
ತಂದನ ಓಡಿ.
ಸತ್ಯ ಸಿದ್ಧರ ನೋಡಿ ವಾತ ಮೆರಸುವೆ ಹಾಡೆ. ಸತ್ಯ ಸಿದ್ಧರ ನೋಡಿ ವಾತ ಮೆರಸುವೆ ಹಾಡೆ. ನಾನೇ ಶಾನೆ ಅನಬ್ಯಾಡ ಕೊಡೆ ನೇ ಮನಗೇಡೆ. ಆ ನಾನೇ ಶಾನೆ ಅನಬ್ಯಾಡ ಕೋಡೆ ನೇ ತೆಳಗೇಡೆ.
ಶಿವನ ಸೇವೆ ಅಂಶದ ಮಾಡಿ ಕೈಯಾಗ ಹಿಡದಾನ
ಹೂವಿನ ದುರುಳಿ.
ಶಿವನ ಸೇವೆ ಅಂಶದ ಮಾಡಿ ಕೈಯಾಗ ಹಿಡದಾನ
ಹೂವಿನ ದುರುಳಿ.
ಆ ಕಪ್ಪೆ ಕಲಕದ ಶೀತಳ
ನೋಡಿ
ಹಲ್ದನ ಓಡಿ. ಆ ಕಪ್ಪೆ ಕಲಕದ ಶೀತಳ
ನೋಡಿ
ಹಲ್ದನ ಓಡಿ.
ಸತ್ಯ ಸಿದ್ಧರ ನೋಡಿ ವಾತ ಮೆರಸುವೆ ಹಾಡೆ. ಸತ್ಯ ಸಿದ್ಧರ ನೋಡಿ ವಾತ ಮೆರಸುವೆ ಹಾಡೆ. ಆ ನಾನೇ ಶಾನೆ ಅನಬ್ಯಾಡ ಕೋಡೆ ನೇ ಮನಗೇಡೆ. ಆ ನಾನೇ ಶಾನೆ ಅನಬ್ಯಾಡ
ಕೋಡೆ.
ತೆಳಗೇಡೆ.
ಆ ಪಾರ್ವತ ದೇವಿ ಪರಿಪರಿ ಕಾಡಿ ಭಕ್ತಿ ಒಳಗವ
ಅದಕ್ಕೂ ಹೇಳಿ.
ಪಾರ್ವತ ದೇವಿ ಪರಿಪರಿ ಕಾಡಿ ಭಕ್ತಿ ಒಳಗವ
ಅದಕ್ಕೂ ಹೇಳಿ.
ಆ ಏ ಸುಂದರವಾದ ಹೆಣ್ಣಿನ ಮಾಡ್ಯಾಳ
ರೇಡಿ.
ಹೇಳಲ ಚಾಡಿ. ಆ ಸುಂದರವಾದ ಹೆಣ್ಣಿನ ಮಾಡ್ಯಾಳ
ರೇಡಿ.
ಹೇಳಲ ಚಾಡಿ.
ಸತ್ಯ ಸೇದರ ನೋಡಿ ಒತ್ತ ಮೆರಸುವೆ ಹಾಡೆ. ಸತ್ತೆ ಸೇದರ ನೋಡಿ ಒತ್ತ ಮೆರಸುವೆ ಹಾಡೆ. ಆ ನಾನೇ ಶಾನೆ ಅನಬ್ಯಾಡ ಕೋಡೆ ನೇ ಮನಗೇಡೆ. ಆ ನಾನೇ ಶಾನೆ ಅನಬ್ಯಾಡ ಕೋಡೆ ನೇ ತೆಳಗೆ.
ನಿಮಗೇಳೆ
ಬಾಳಕ ಒತ್ತಿ ಬಂದು ಅಡಗಟ್ಟಿ ನೋಡಿ ಅಂಶದಾಗ ಕೇಳುತ್ತಾಳ.
ಅವಸರ ಮಾಡಿ
ಬಾಳಕ ಒತ್ತಿ ಬಂದು ಅಡಗಟ್ಟಿ ನೋಡಿ ಅಂಶದಾಗ ಕೇಳುತ್ತಾಳ.
ಅವಸರ ಮಾಡಿ
ಆ ಏ ನಿನ್ನ ರೂಪ ನನ್ನ ಮನದಾಗ
ಮೋಡೆ
ಆಗುನು ಜೋಡಿ. ಆ ನಿನ್ನ ರೂಪ ನನ್ನ ಮನದಾಗ
ನನ್ನ ಮನದಾಗ ಮೋಡೆ
ಆಗುನು ಜೋಡಿ.
ಸತ್ತೆ ಸೇದರ ನೋಡಿ ಒತ್ತ ಮೆರಸುವೆ ಹಾಡೆ. ಸತ್ತೆ ಸೇದರ ನೋಡಿ ಒತ್ತ ಮೆರಸುವೆ ಹಾಡೆ. ಆ ನಾನೇ ಶಾನೆ ಅನಬ್ಯಾಡ ಕೋಡೆ ನೇ ಮನಗೇಡೆ. ಆ ನಾನೇ ಶಾನೆ ಅನಬ್ಯಾಡ ಕೋಡೆ ನೇ ತೆಳಗೇಡೆ.
ಬಾಳಕ ಒತ್ತಿ ಬಂದು ಅಡಗಟ್ಟಿ ನೋಡಿ ಅಂಶದ ಕೇಳುತ್ತಾಳ ಅವಸರ ಮಾಡಿ. ಬಾಳಕ ಒತ್ತಿ ಬಂದು ಅಡಗಟ್ಟಿ ನೋಡಿ ಅಂಶದ ಕೇಳುತ್ತಾಳ.
ಅವಸರ ಮಾಡಿ
ಆ ಏ ನಿನ್ನ ರೂಪ ನನ್ನ ಮನದಾಗ ಮೂಡಿ ಆಗೋನು ಜೋಡಿ. ಆ ನಿನ್ನ ರೂಪ ನನ್ನ ಮನದಾಗ ಮೂಡಿ ಆಗೋನು ಜೋಡಿ.
ಸತ್ತೆ ಸೇದರ ನೋಡಿ ಒತ್ತ ಮೆರಸುವೆ ಹಾಡೆ. ಸತ್ತೆ ಸೇದರ ನೋಡಿ ಒತ್ತ ಮೆರಸುವೆ ಹಾಡೆ. ಆ ನಾನೇ ಶಾನೆ ಅನಬ್ಯಾಡ ಕೋಡೆ ನೇ ಮನಗೇಡೆ.
ಆ ನಾನೇ ಶಾಣೆ ಅನಬ್ಯಾಡ
ಕೋಳಿ.
ನೇತ್ರಳಗೇಡೆ.
ಹಲೋ.
ಇರ್ಲಿ, ಅಳಿಯ ಅಳಿಯ ರೀ, ಅದಕ್ಕ ಇರ್ಲಿ.
ಇಲ್ರಿಪ್ಪ.
ಸ್ವಲ್ಪ ಸರ್ಜೋಡಿ ಕಲಾವಂತರ ಕಡೆ ಹೋಗಬೇಕಾಗೈತಿ. ಅದ ಕುದುರೆಗಿದ್ರೆ ಜಡ್ ಬರ್ತದ ನೋಡಿ ಒಳಗಟ್ಟ.
ಇದಕ್ಕೆ ಹಂಗೆ ಕುದುರೆ ಚಟ್ ಬರ್ತದೇವ. ಹಲೋ ಬಲ್ರಿಪ್ಪ.
ಇರ್ಲಿ, ಹೆಂಗಪ್ಪ ಅಂತ ಕೇಳಿದ್ರ, ಹೋದ ಪದದೊಳಗ ನಮ್ಮ ಸರ್ಜೋಡಿ ಹಾಡಕ್ ಬಂದಿರ್ತಕ್ಕಂಥವ್ರು ಅವರಲ್ಲಿ ರಾಮಣ್ಣನ ಮೇಳೊಳಗ ಮಾತಾಡಕ್ ಬಂದಿರ್ತಕ್ಕಂಥವ್ರು ಕೆಂಚು ಸರ್ ಅವರು.
ಇರ್ಲಿ. ಹೆಂಗ್ರಿಪ್ಪ? ಯಾರಿಪ್ಪ? ಏನಂದ್ರಿವ ಸರು?
ಬಹಳ ಜನ ಮಾತಾಡಿದ್ರು ಅವರು,
ಬಾಳ ಬಾಳ ಚಂದ ಮಾತಾಡ್ಯಾರಿವ.
ಸ್ವಲ್ಪ ದಂದಿ
ಹ್ಮ್ ಇಲ್ರಿಪ್ಪ.
ಏನ್ ಮಾತಾಡಿದ್ರು
ಏನು ಮಾತಾಡಿರಿವ ಸರು? ಹ್ಮ್
ಒಂದಿಟ ನಾ ಮಾತಾಡ ಮಟ್ಟ ಅಷ್ಟೇ ಗಪ್ಪಿರು ನೀವು, ಆಮೇಲೆ ಅಷ್ಟು ಬಾಯ್ ಮಾಡ್ರಿ ನಡಿತೈತಿ.
ಐದು ನಿಮಿಷ ಮಾತಾಡುದೇ ಇಲ್ರಿ, ಬರೀ ಹಾಡುದೇ.
ಹೇಳ್ರಿ, ಮಾತಾಡೋದು ಬಂದಾಗಲಿ ಸ್ವಲ್ಪ ಅವ್ರಿಗೆ ಮಾತಾಡು. ಹಾ, ಐದು ನಿಮಿಷ ಸುಮ್.
ಒಟ್ಟೆ
ಹೋದ ಪಳೆದೊಳಗ ಏನ್ ಮಾಡಿದ್ರು, ಕಮಿಟಿ ಅವ್ರು ಬಂದು ಮಾತಾಡಿದ್ರು. ಹಂಗಲ್ರಿ, ಯಾವ್ರ ಮಾತಾಡಿದ್ರ ಅವ್ರು ಹಂಗಲ್ರಿ, ತಳ ಕೂತಂದ್ರೆ ಅವಂದಿಟ್ಟು ಅವನಿಗೆ ಇಟ್ಟು ಅರ್ತಿ ಬೆಳಗ್ಬೇಕಾಗೈತಿ. ನಾ ಸ್ವಲ್ಪ ಸುಮ್ಮಿರ್ರಿ ನೀವು.
ಅವ್ರ ಅಣ್ಣ ತಂಗಿ ಅದಾರ ಹೇಳ್ರಿ, ಬೆಳಗ್ತಾಳೆ ಬೆಳ್ಕೊಳ್ಳವ.
ಇರ್ಲಿ.
ಹಾ,
ಹೋದ ಪಳೆದೊಳಗ ಏನಾಗಿತ್ತು?
ಏನಾಗಿ?